ಹೆಚ್ಚಿಸ್ಕೋಬಹುದು. ದೇವರಿಗೆ ವಾಕ್ಯವನ್ನು ಕೊಟ್ಟಿದ್ದಾರೆ. ಇದರ ಹಿನ್ನೆಲೆ ಏಕೆ? ಇಲ್ಲಿ ಸಮಯ ಇಲ್ಲ ನನಗೆ ಎಲ್ಲ ವಿವರಿಸಕ್ಕೂ. ಪ್ರತಿಯೊಂದು ನೀ ಮನೆಗೆ ಹೋಗಿ ವಿವರಿಸ್ಕೋ, ನೀನ್ ಹೆಂಡತಿಗೆ ವಿವರಿಸು, ನಿನ್ನ ಮಕ್ಕಳಿಗೆ ವಿವರಿಸು, ನಿಮ್ಮ ಹೆಂಡತಿ ನಿಮಗೆ ವಿವರಿಸಲಿ, ಅವ್ರನ್ನ ಕೇಳ್ರಿ. ಹೇಗೆಲ್ಲ ನಮ್ಮ ನಂಬಿಕೆ ಹೆಚ್ಚಿಸಬೇಕು. ನಾವು ಫಸ್ಟ್ ಹೇಗಿದ್ದೀವಿ, ಈಗ ಎಲ್ಲಿ ಸೋತು ಹೋಗಿದ್ದೀವಿ, ಯಾಕೆ ನಂಬಿಕೆ ಇಲ್ಲ, ಯಾಕೆ ಆಸಕ್ತಿ ಇಲ್ಲ? ಬೆಳಿಗ್ಗೆ 6 ಗಂಟೆಗೆ ಪ್ರೇಯರ್ ಕರೆಕ್ಟ್ ಆಗಿ ಹೋಗ್ತಾ ಇದೀವಿ, ಇವಾಗ 6:30 ಹೋಗ್ತಾ ಯಾಕೆ? 7 ಗಂಟೆ ಹೋಗ್ತಾ ಯಾಕೆ? ಏನಾಯ್ತು ನಮಗೆ? ಸೇವೆ ಬಿಟ್ಬಿಡ್ತೀವಿ, ಸಭೆನ ಬಿಟ್ಬಿಡ್ತಾ ಇದೀವಿ, ಪ್ರೇಯರ್ಗಳು ಬಿಡ್ತಾ ಇದೀವಿ, ಯಾಕೆ? ಬೈಬಲ್ ಹೇಳ್ತದೆ, ಸಾರಿದ ವಾಕ್ಯವೇ ನಂಬಿಕೆಗೆ ಆಧಾರ. ಹಾಲೆಲೂಯಾ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಈ ವಾಕ್ಯಗಳೆಲ್ಲ ಬರೆದಿಟ್ಟುಕೊಂಡು ಸುಮ್ಮನೆ ಹೌದಾ ತಿಂದ ಬಸವ, ತಿಂದ ಬಸವ, ಓದ ಬಸವ ಅಂತ ಇರದೆ ಮನೆಗೆ ಹೋಗಿ ಪ್ರತಿ ಒಂದು ನೀವು ಆಮೇನ್ ಧ್ಯಾನಿಸಬೇಕು, ಶೋಧಿಸಬೇಕು, ಹೌದಾ ಇಲ್ವಾ, ಇದರಲ್ಲಿ ಏನಾದ್ರೂ ಕನ್ಫ್ಯೂಷನ್ ಇದೆಯಾ?